ಎಲ್ಲರಿಗೂ ನಮಸ್ಕಾರ. 6ನೇತರಗತಿವಿಜ್ಞಾನಭಾಗ1ಅಧ್ಯಾಯ-6ನಮ್ಮ ಸುತ್ತಲಿನ ಸಾಮಗ್ರಿಗಳು, ಈ ಅಧ್ಯಾಯದ ಪ್ರಶ್ನೋತ್ತರಗಳನ್ನ ಈ ವಿಡಿಯೋದಲ್ಲಿ ನೋಡಲಿದ್ದೀರಿ. ಆತ್ಮೀಯರೇ, ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆದುಕೊಳ್ಬೋದು. ನಮ್ಮ ಕಲಿಕೆಯನ್ನು ವಿಸ್ತರಿಸಿಕೊಳ್ಳೋಣ. ನಿಮ್ಮ ಅಡುಗೆ ಮನೆಗೆ ಭೇಟಿ ನೀಡಿ ಮತ್ತು ನಿಮ್ಮ ಪೋಷಕರು ವಿವಿಧ ಖಾದ್ಯಗಳನ್ನು ಹೇಗೆ ಜೋಡಿಸಿದ್ದಾರೆ ಎಂಬುದನ್ನು ಗಮನಿಸಿ. ಉತ್ತಮ ವಿಂಗಡಣೆ ವಿಧಾನವನ್ನು ನೀವು ಸೂಚಿಸಬಹುದೇ? ಅದನ್ನು ನಿಮ್ಮ ನೋಟ್ ಪುಸ್ತಕದಲ್ಲಿ ಬರೆಯಿರಿ ಅಂದರು. ಇದರಲ್ಲಿ ನೋಡ್ರಿ, ತರಕಾರಿಗಳನ್ನು ಗಾಳಿ ಬರುವ ಹಾಗೆ ಇರುವ ಬುಟ್ಟಿಗಳಲ್ಲಿ ಒಂದು ಕಡೆ ಜೋಡಿಸಬೇಕು. ಅದೇ ರೀತಿ ಎಲ್ಲ ಧಾನ್ಯಗಳನ್ನು, ಮುಖ್ಯವಾಗಿ ಗೋಧಿ ಹಿಟ್ಟಾಗಿರ್ಬೋದು, ಅಕ್ಕಿ ಮತ್ತು ಅಕ್ಕಿ ಹಿಟ್ಟುಗಳನ್ನ ಪಾರದರ್ಶಕವಾಗಿ ಕಾಣುವಂಥ ದೊಡ್ಡ ಪಾತ್ರೆಗಳಲ್ಲಿ ಸಂಗ್ರಹಿಸಬಹುದು. ಉಪ್ಪು, ಸಕ್ಕರೆ, ಹುಣಸೆಹಣ್ಣು, ಬೇಳೆಕಾಳುಗಳು, ಬೇಳೆಗಳು, ಮಸಾಲೆ ಪದಾರ್ಥಗಳು ಮುಂತಾದ ಸಣ್ಣ ಪುಟ್ಟ ಪದಾರ್ಥಗಳನ್ನೆಲ್ಲ ಸಣ್ಣ ಸಣ್ಣ ಡಬ್ಬಿಗಳಲ್ಲಿಟ್ಟು ವ್ಯವಸ್ಥಿತವಾಗಿ ಜೋಡಿಸಬೇಕು ಮತ್ತು 15 ದಿನಕ್ಕೊಮ್ಮೆ ಒರೆಸಿ ಸ್ವಚ್ಛ ಮಾಡಿ ಜಿರಳೆಗಳಾಗದಂತೆ ಜಾಗ್ರತೆ ವಹಿಸಬೇಕು. ಪ್ರಶ್ನೆ 2, ಕದಲಿಸಿದ ಅಕ್ಷರಗಳನ್ನು ಸರಿಯಾಗಿ ಹೊಂದಿಸಿ ಮತ್ತು ಅವುಗಳನ್ನು ಗುಣಗಳೊಂದಿಗೆ ಕಂಬಸಾಲು 1 ಮತ್ತು ಅವುಗಳ ಗುಣಗಳೊಂದಿಗೆ ಕಂಬಸಾಲು 2ನ್ನು ಜೋಡಿಸಿರಂದರು. ಕಂಬಸಾಲ 1ರಲ್ಲಿ ಗ್ರೀಸಾಮ ಐತಿ, ಅದನ್ನು ಸಾಮಗ್ರಿ ಅಂತ ಹೇಳಿ ಬರಿಬೇಕು. ಲೀನಗೊಳ್ಳುವಿ ಅಂತ ಹೇಳೈತಿ, ಅದನ್ನು ವಿಲೀನಗೊಳ್ಳುವ ಅಂತ ಹೇಳಿ ಬರಿಬೇಕು. ಇನ್ನು ಮೂರನೇದು ಪಾರದರ್ಶಕ ಅಂತ ಹೇಳಿ ಬರಿಬೇಕು. ನಾಲ್ಕನೇದು ಹೊಳಪು ಅಂತ ಹೇಳಿ ಬರಿಬೇಕು. ಇವುಗಳನ್ನು ಹೊಂದಿಸಿ ಬರೆದಾಗ ಇದನ್ನ ಸಾಮಗ್ರಿ ಇದಕ್ಕೆ ಯಾವ ರೀತಿ ಹೊಂದಿಸ್ಬೋದು ಅಂದ್ರೆ ಸ್ಥಳವನ್ನು ಆಕ್ರಮಿಸ್ತೈತಿ ಮತ್ತು ದ್ರವ್ಯರಾಶಿಯನ್ನು ಹೊಂದೈತಿ. ಅದೇ ರೀತಿ ಎರಡನೇದು ವಿಲೀನಗೊಳ್ಳುವುದಂದ್ರೆ ಸಂಪೂರ್ಣವಾಗಿ ನೀರಿನಲ್ಲಿ ಬೆರಿತೈತಿ. ಪಾರದರ್ಶಕ ಅಂದ್ರೆ ಅದರ ಮೂಲಕ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡ್ಬೋದು. ಹೊಳಪು ಅಂತಂದ್ರೆ ಹೊಳೆಯುವಂಥ ಮೇಲ್ಮೈಯನ್ನು ಹೊಂದಿರುವುದನ್ನ ಹೊಳಪು ಅಂತ ಹೇಳಿ. ಪ್ರಶ್ನೆ 3, ಅಂಗಡಿಗಳಲ್ಲಿ ಮತ್ತು ಮನೆಗಳಲ್ಲಿ ಸಾಮಗ್ರಿಗಳನ್ನು ಸಂಗ್ರಹಿಸಲು ಬಳಸುವ ಪಾತ್ರೆಗಳು ಸಾಮಾನ್ಯವಾಗಿ ಪಾರದರ್ಶಕವಾಗಿರ್ತವೆ. ಇದಕ್ಕೆ ಕಾರಣಗಳನ್ನ ಕೊಡ್ರಿ. ಯಾಕಂತಂದ್ರೆ ಪಾರದರ್ಶಕ ಪಾತ್ರೆಗಳಲ್ಲಿ ಇರುವ ವಸ್ತುಗಳು ಯಾವುವು ಎಂಬುದನ್ನು ಸುಲಭವಾಗಿ ಪತ್ತೆ ಹಚ್ಚಬಹುದು. ಇದರಿಂದ ಸಮಯ ಮತ್ತು ಶ್ರಮ ಉಳಿತಾಯ ಆಗ್ತತಿ. ಅಪಾರದರ್ಶಕ ಪಾತ್ರೆಗಳಿದ್ದಲ್ಲಿ ಒಳಗೆ ಯಾವ ವಸ್ತು ಇದೆ ಎಂದು ತಿಳಿಯುವುದಿಲ್ಲ. ಅಂಗಡಿಗಳಲ್ಲಿ ಗಿರಾಕಿಗಳಿಗೆ ವಸ್ತು ಕಂಡ್ರೆ ಅದನ್ನು ಕೊಳ್ಳುವ ಇಚ್ಛೆ ಆಗ್ತತಿ ಮತ್ತು ದೂರದಿಂದಲೇ ವಸ್ತುವನ್ನು ನೋಡಲು ಬರುತ್ತಾರೆ. ಇಲ್ಲವಾದಲ್ಲಿ ಯಾವ ವಸ್ತುಗಳು ಅಂಗಡಿಯಲ್ಲಿ ಇವೆ ಎನ್ನುವುದು ತಿಳಿಯುವುದಿಲ್ಲ. ಆದ್ದರಿಂದ ಅಂಗಡಿಗಳಲ್ಲಿ ಮತ್ತು ಮನೆಗಳಲ್ಲಿ ಸಾಮಗ್ರಿಗಳನ್ನು ಸಂಗ್ರಹಿಸಲಿಕ್ಕೆ ಬಳಸುವಂಥ ಪಾತ್ರೆಗಳು ಸಾಮಾನ್ಯವಾಗಿ ಪಾರದರ್ಶಕವಾಗಿರ್ತವೆ. ಪ್ರಶ್ನೆ 4, ಕೆಳಗೆ ಕೊಟ್ಟಿರುವ ಹೇಳಿಕೆಗಳು ಸರಿ ಅಂದ್ರೆ ಟಿ ಮಾಡ್ರಿ, ತಪ್ಪು ಅಂದ್ರೆ ಎಫ್ ಎಂದು ತಿಳಿಸಿ ತಪ್ಪು ಹೇಳಿಕೆಗಳನ್ನು ಸರಿಪಡಿಸಿರಂದವು. ಮರವು ಅಪಾರದರ್ಶಕವಾಗಿದ್ದರೆ ಗಾಜು ಅಪಾರದರ್ಶಕವಾಗಿರುತ್ತದೆ. ಇದು ತಪ್ಪು. ಯಾಕಂತಂದ್ರೆ ಮರವು ಅಪಾರದರ್ಶಕವಾಗಿದ್ದರೆ ಗಾಜು ಪಾರದರ್ಶಕವಾಗಿರುತ್ತದೆ. ಎರಡನೇದು ನೋಡ್ರಿ, ಅಲ್ಯೂಮಿನಿಯಂ ಹಾಳೆಯು ಹೊಳಪನ್ನು ಹೊಂದಿರುತ್ತದೆ, ಆದರೆ ರಬ್ಬರ್ ಹೊಳಪನ್ನು ಹೊಂದಿರುವುದಿಲ್ಲ. ಇದು ಸರಿ. ಸಕ್ಕರೆ ನೀರಿನಲ್ಲಿ ವಿಲೀನವಾಗುತ್ತದೆ, ಆದರೆ ಮರದ ಹೊಟ್ಟು ವಿಲೀನವಾಗುವುದಿಲ್ಲ. ಇದು ಕೂಡ ಸರಿಯಾಗೈತಿ. ಸೇಬು ಒಂದು ದ್ರವ್ಯವಾಗಿದೆ, ಏಕೆಂದರೆ ಅದು ಸ್ಥಳವನ್ನು ಆಕ್ರಮಿಸುವುದಿಲ್ಲ ಮತ್ತು ದ್ರವ್ಯರಾಶಿಯನ್ನು ಹೊಂದಿರುತ್ತದೆ. ಇದು ತಪ್ಪು. ಯಾಕಂತಂದ್ರೆ ಸೇಬು ಒಂದು ದ್ರವ್ಯವಾಗಿದೆ, ಏಕೆಂದರೆ ಅದು ಸ್ಥಳವನ್ನು ಆಕ್ರಮಿಸ್ತೈತಿ ಮತ್ತು ದ್ರವ್ಯರಾಶಿಯನ್ನು ಕೂಡ ಹೊಂದೈತಿ. ಪ್ರಶ್ನೆ 5, ಮರ, ಕಬ್ಬಿಣ, ಪ್ಲಾಸ್ಟಿಕ್, ಬಿದಿರು, ಸಿಮೆಂಟ್ ಮತ್ತು ಕಲ್ಲುಗಳಂತಹ ವಿವಿಧ ಸಾಮಗ್ರಿಗಳಿಂದ ಮಾಡಿದ ಕುರ್ಚಿಗಳನ್ನು ನಾವು ನೋಡಿದ್ದೇವೆ. ಕುರ್ಚಿಗಳನ್ನು ತಯಾರಿಸಲು ಬಳಸಬಹುದಾದ ಸಾಮಗ್ರಿಗಳ ಕೆಲವು ಅಪೇಕ್ಷಣೀಯ ಗುಣಗಳು ಈ ಕೆಳಗಿನಂತಿವೆ. ಕುರ್ಚಿಗಳನ್ನು ತಯಾರಿಸಲು ಬಳಸುವ ಯಾವ ಸಾಮಗ್ರಿಗಳು ಈ ಗುಣಗಳನ್ನು ಹೆಚ್ಚು ಒಳಗೊಂಡಿರ್ತವೆ ಅಂತ ಕೇಳಿದ್ರು. ಒಂದೇದು ನೋಡ್ರಿ, ಗಡಸುತನ, ಅಂದ್ರೆ ದೀರ್ಘಕಾಲದ ಬಳಕೆಯ ನಂತರ ಕುಳಿತುಕೊಳ್ಳುವಾಗ ಬಾಗುವುದಿಲ್ಲ ಅಥವಾ ಅಲುಗಾಡುವುದಿಲ್ಲ. ಎರಡನೇದು ಹಗುರ, ಅಂದ್ರೆ ಎತ್ತಲು ಅಥವಾ ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಕೊಂಡೊಯ್ಯಲು ಸುಲಭ. ಮೂರನೇದು ನೋಡ್ರಿ, ಚಳಿಗಾಲದಲ್ಲಿ ಕುಳಿತುಕೊಳ್ಳುವಾಗ ತುಂಬಾ ಚಳಿಯ ಅನುಭವ ಆಗುವುದಿಲ್ಲ. ನಾಲ್ಕನೇದು ನಿಯಮಿತವಾಗಿ ಸ್ವಚ್ಛಗೊಳಿಸಬಹುದು ಮತ್ತು ದೀರ್ಘಕಾಲದ ಬಳಕೆಯ ನಂತರವೂ ಹೊಸದಾಗಿ ಕಾಣುವಂತೆ ಮಾಡಬಹುದು. ಇದು ಯಾವುದಂತಂದ್ರೆ ಕಬ್ಬಿಣ, ಮರ, ಫೈಬರ್, ಬಿದಿರುಗಳಿಂದ ಮಾಡಿದ ಕುರ್ಚಿಗಳು ಗಡುಸುತನ ಹೊಂದಿರ್ತವು. ಮರ ಮತ್ತು ಫೈಬರ್ ಹಾಗೂ ಬಿದಿರಿನಿಂದ ಮಾಡಿದ ಕುರ್ಚಿಗಳು ಹಗುರವಾಗಿರ್ತವು ಮತ್ತು ಈ ಕುರ್ಚಿಗಳು ಈ ಮೇಲಿನ ಎಲ್ಲ ಗುಣಗಳನ್ನ ಹೊಂದಿರ್ತವು. ಪ್ರಶ್ನೆ 6, ನೀವು ಆಹಾರ ತ್ಯಾಜ್ಯ, ಮುರಿದ ಗಾಜು, ರದ್ದಿ ಕಾಗದವನ್ನು ಸಂಗ್ರಹಿಸಲು ಸಂಗ್ರಾಹಕಗಳನ್ನು ಹೊಂದಿರಬೇಕು. ಈ ರೀತಿಯ ತ್ಯಾಜ್ಯಗಳನ್ನು ಸಂಗ್ರಹಿಸಲು ನೀವು ಯಾವ ಆಹಾರ ತ್ಯಾಜ್ಯವನ್ನು ನೋಡ್ರಿ ಸಂಗ್ರಹಿಸಲು ಪ್ಲಾಸ್ಟಿಕ್ ಅಥವಾ ಲೋಹದಿಂದ ಮಾಡಿದ ಸಂಗ್ರಹಗಳನ್ನು ಬಳಸಬಹುದು. ಇವು ಬಾಳಿಕೆ ಬರುವಂತೆ ಇರಬೇಕು, ಸುಲಭವಾಗಿ ಸ್ವಚ್ಛ ಮಾಡುವಂತಿರಬೇಕು. ಮುರಿದ ಗಾಜು ನೋಡ್ರಿ, ಲೋಹ ಅಥವಾ ಗಟ್ಟಿಯಾದ ಪ್ಲಾಸ್ಟಿಕ್ನಿಂದ ಮಾಡಿದ ಸಂಗ್ರಹಗಳನ್ನು ಬಳಸಬಹುದು, ಸೋರಿಕೆಯಲ್ಲದ ಸಂಗ್ರಹಕವಾಗಿರಬೇಕು. ಇನ್ನು ರದ್ದಿ ಕಾಗದ ಬಗ್ಗೆ ಹೇಳಬೇಕಾದ್ರೆ ಹಗುರವಾದ ಪ್ಲಾಸ್ಟಿಕ್ ಅಥವಾ ಫೈಬರ್ ಸಂಗ್ರಹಕಗಳನ್ನ ಬಳಸಬಹುದು. ಪ್ರಶ್ನೆ 7, ಗಾಳಿಯು ನಮ್ಮ ಸುತ್ತಲೂ ಇದೆ, ಆದರೆ ನಾವು ಒಬ್ಬರನ್ನೊಬ್ಬರು ನೋಡಲು ಅಡ್ಡಿಯಾಗುವುದಿಲ್ಲ. ಆದರೆ ನಡುವೆ ಮರದ ಬಾಗಿಲು ಬಂದರೆ ನಾವು ಒಬ್ಬರನ್ನೊಬ್ಬರು ನೋಡಲು ಸಾಧ್ಯವಿಲ್ಲ, ಏಕೆಂದರೆ ಗಾಳಿಯು ಪಾರದರ್ಶಕವಾಗೈತಿ ಮತ್ತು ಮರದ ಬಾಗಿಲು ಅಪಾರದರ್ಶಕ. ಅತ್ಯಂತ ಸೂಕ್ತವಾದ ಉತ್ತರವನ್ನು ಆರಿಸಿರಂದರು. ಇದಕ್ಕೆ ಸರಿಯಾಗಿರುವಂಥ ಆನ್ಸರ್ ಯಾವುದಂತಂದ್ರೆ ಪ್ರಶ್ನೆಗೆ, ಈ 7ನೇ ಪ್ರಶ್ನೆಗೆ ಸರಿಯಾಗಿರುವಂಥ ಆನ್ಸರ್ ಆಪ್ಷನ್ 1, ಗಾಳಿಯು ಪಾರದರ್ಶಕವಾದ್ರೆ ಬಾಗಿಲು ಅನ್ನೋದು ಏನಾಗೈತಿ, ಅಪಾರದರ್ಶಕವಾಗೈತಿ. ಆದ್ದರಿಂದ ನಾವು ಗಾಳಿಯಲ್ಲಿ ಒಬ್ರನ್ನೊಬ್ರು ನೋಡ್ಲಿಕ್ಕೆ ಯಾವುದೇ ರೀತಿ ಅಡ್ಡಿ ಆಗೋದಿಲ್ಲ. ಆದ್ರೆ ಮರದ ಬಾಗಿಲು ಏನಾದರೂ ಅಡ್ಡ ಬಂತಂದ್ರೆ ನಾವು ಒಬ್ಬರನ್ನೊಬ್ಬರು ನೋಡಲಿಕ್ಕೆ ಸಾಧ್ಯವಿಲ್ಲ. ಪ್ರಶ್ನೆ 8, ನಿಮ್ಮ ಬಳಿ ಎಕ್ಸ್ ಮತ್ತು ವೈ ಎಂಬ ಎರಡು ನಿಗೂಢ ಸಾಮಗ್ರಿಗಳು ಇವೆ ಎಂದು ಕಲ್ಪಿಸಿಕೊಳ್ಳಿ. ನೀವು ಸಾಮಗ್ರಿ ಎಕ್ಸ್ ಅನ್ನು ಒತ್ತಲು ಪ್ರಯತ್ನಿಸಿದಾಗ ಅದು ಕಠಿಣವೆಂದು ಭಾಸವಾಗುತ್ತದೆ ಮತ್ತು ಅದರ ಆಕಾರವನ್ನು ಸುಲಭವಾಗಿ ಬದಲಾಯಿಸಲಾಗುವುದಿಲ್ಲ. ಮತ್ತೊಂದೆಡೆ ನೀವು ಸಾಮಗ್ರಿ ವೈ ಅನ್ನು ಒತ್ತಿದಾಗ ಸುಲಭ ಆಕಾರವನ್ನು ಬದಲಾಯಿಸುತ್ತದೆ. ಈಗ ನೀವು ಎರಡು ಸಾಮಗ್ರಿಗಳನ್ನು ನೀರಿನಲ್ಲಿ ಬೆರೆಸಿದಾಗ ಸಾಮಗ್ರಿ ಎಕ್ಸ್ ಮಾತ್ರ ಸಂಪೂರ್ಣವಾಗಿ ವಿಲೀನವಾಗುತ್ತದೆ, ಆದರೆ ಸಾಮಗ್ರಿ ವೈ ಬದಲಾಗದೆ ಉಳಿಯುತ್ತದೆ. ಎಕ್ಸ್ ಮತ್ತು ವೈ ಯಾವ ರೀತಿಯ ಸಾಮಗ್ರಿಗಳಾಗಿರಬಹುದು? ಸಾಮಗ್ರಿ ಎಕ್ಸ್ ಗಟ್ಟಿಯಾಗಿದೆಯೇ ಅಥವಾ ಮೃದುವಾಗಿದೆ ಎಂದು ನೀವು ಗುರುತಿಸಬಲ್ಲಿರಾ? ಸಾಮಗ್ರಿ ವೈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಿಮ್ಮ ಉತ್ತರವನ್ನು ಸಮರ್ಥಿಸಿ ಅಂದರು. ಇಲ್ಲಿ ನೋಡ್ರಿ, ಸಾಮಗ್ರಿ ಎಕ್ಸ್ ಬೆಲ್ಲವಾಗಿದೆ. ಇದು ಗಟ್ಟಿಯಾದ ವಸ್ತು, ನಾವು ಒತ್ತಿದಾಗ ಗಟ್ಟಿಯಾಗಿರ್ತದೆ. ಅದು ನೀರಿನಲ್ಲಿ ಹಾಕಿದಾಗ ನೀರಿನಲ್ಲಿ ಸಂಪೂರ್ಣವಾಗಿ ಕರಗಿ ವಿಲೀನ ಆಗ್ತತಿ. ಅದೇ ರೀತಿ ಸಾಮಗ್ರಿ ವೈ ಅನ್ನೋದು ಏನೈತಿ, ಒಂದು ಸ್ಪಂಜ್ ಆಗೈತಿ. ಇದನ್ನು ಸುಲಭವಾಗಿ ಒತ್ತಿ ಅದರ ಆಕಾರವನ್ನು ಬದಲಾಯಿಸಬಹುದು. ಇದನ್ನು ನೀರಿನಲ್ಲಿ ಹಾಕಿದಾಗ ಅದು ಕರಗಿ ವಿಲೀನವಾಗುವುದಿಲ್ಲ.
ಪ್ರಶ್ನೆ 9, ನಾನು ಯಾರು? ಕೊಟ್ಟಿರುವ ಗುಣಗಳ ಆಧಾರದ ಮೇಲೆ ನನ್ನನ್ನು ಗುರುತಿಸಿರಂದರು. ಏ ನೋಡ್ರಿ, ನನಗೆ ಹೊಳಪು ಇದೆ. ಹೊಳಪು ಐತೆ ಅಂದ್ರೆ ಅದು ಲೋಹ ಆಗಿರ್ತತಿ. ಅದಕ್ಕೆ ಎಕ್ಸಾಂಪಲ್ ಏನಂತಂದ್ರೆ ಚಿನ್ನ, ಬೆಳ್ಳಿ, ತಾಮ್ರ, ಕಬ್ಬಿಣ ಏನಂದ್ರೆ ಲೋಹಗಳಿಗೆ ಉದಾಹರಣೆಗಳಾಗ್ಯಾವು. ಇನ್ನು ಎರಡನೇದು ನೋಡ್ರಿ ಬಿ, ನನ್ನನ್ನು ಸುಲಭವಾಗಿ ಸಂಕುಚಿಸಬಹುದು, ಅನಿಲವನ್ನು ಸುಲಭವಾಗಿ ಸಂಕುಚಿಸಬಹುದು. ಸಿ, ನಾನು ಗಟ್ಟಿಯಾಗಿದ್ದೇನೆ ಮತ್ತು ನೀರಿನಲ್ಲಿ ವಿಲೀನವಾಗಬಲ್ಲೆ. ಯಾವುದಾದ್ರೂ ಸಕ್ಕರೆ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು ಅಥವಾ ಉಪ್ಪಾಗಿರ್ಬೋದು, ಗಟ್ಟಿ ಇರ್ತೈತಿ, ಆದ್ರೆ ನೀರಿನಲ್ಲಿ ವಿಲೀನ ಆಗ್ತೈತಿ. ನೀವು ನನ್ನ ಮೂಲಕ ಸ್ಪಷ್ಟವಾಗಿ ನೋಡಲು ಸಾಧ್ಯವಿಲ್ಲ ಅಂದ್ರೆ ಅದೇ ನೋಡ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರೆ ಅದೇನಾಗಿರ್ತೈತಿ? ಅಪಾರದರ್ಶಕವಾಗಿರೋ ವಸ್ತು ಆಗಿರ್ತೈತಿ. ಗೋಡೆ ಆಗಿರ್ಬೋದು, ಮರ, ಲೋಹದ ಹಾಳೆ ಇವ್ಯಾವು ಅಂತಂದ್ರೆ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ನನಗೆ ದ್ರವ್ಯರಾಶಿ ಮತ್ತು ಪರಿಮಾಣವಿದೆ, ಆದರೆ ನೀವು ನನ್ನನ್ನು ನೋಡಲು ಸಾಧ್ಯವಿಲ್ಲ. ನೋಡ್ರಿ, ಗಾಳಿಗೆ ದ್ರವ್ಯರಾಶಿ ಮತ್ತು ಪರಿಮಾಣ ಐತೆ ಅಂತ ಹೇಳ್ತೀವಿ, ಆದ್ರೆ ಅದನ್ನು ನೋಡ್ಲಿಕ್ಕೆ ನಾವು ಸಾಧ್ಯವಿಲ್ಲ. ಗಾಳಿಗೂ ಕೂಡ ತೂಕ ಇದೆ ಅಂತ ಹೇಳಿ ನಾವು ಅನೇಕ ಪ್ರಯೋಗಗಳ ಮೂಲಕ ನಾವು ಸಾಬೀತುಪಡಿಸ್ಬೋದು. ಈಗ ನೋಡ್ರಿ, ನಾನು ಯಾರು ಎಂಬುದು ನೀವು ನಿಮ್ಮದೇ ಆದ ಒಂದು ಒಗಟನ್ನು ರೂಪಿಸಿ ಅಂದರು. ನಾನು ದ್ರವ ವಸ್ತು, ನಾನು ನೀರಿನೊಂದಿಗೆ ವಿಲೀನವಾಗುವುದಿಲ್ಲ, ನಾನು ಅಡುಗೆಯಲ್ಲಿ ಉಪಯೋಗಿಸಲ್ಪಡುವೆ, ನಾನು ಹೆಚ್ಚಾಗಿ ಕರಿದ ಆಹಾರವನ್ನು ಮಾಡಲು ಬಳಸಲ್ಪಡುವೆ, ನಾನು ಯಾರು ಅಂತ ಹೇಳಿ ಕೇಳ. ಹೀಗಾದರೆ ಇದು ಯಾರು? ಅದು ಅಡುಗೆ ಎಣ್ಣೆ. ಪ್ರಶ್ನೆ 10, ನೀವು ಈ ಕೆಳಗಿನ ಸಾಮಗ್ರಿಗಳನ್ನು ಒದಗಿಸಲಾಗುತ್ತದೆ. ವಿನೆಗರ, ಜೇನುತುಪ್ಪ, ಸಾಸಿವೆ ಎಣ್ಣೆ, ನೀರು, ಗ್ಲೂಕೋಸ್ ಮತ್ತು ಗೋಧಿ ಹಿಟ್ಟು. ಒಂದು ಸಾಮಗ್ರಿಯು ಇನ್ನೊಂದರಲ್ಲಿ ವಿಲೀನವಾಗುವ ಯಾವುದಾದ್ರೂ ಎರಡು ಜೋಡಿಗಳನ್ನು ಮಾಡಿ, ಒಂದು ಸಾಮಗ್ರಿಯು ಇನ್ನೊಂದರಲ್ಲಿ ವಿಲೀನವಾಗದ ಎರಡು ಜೋಡಿಗಳನ್ನು ಮಾಡ್ರಿ ಅಂದ್ರೆ. ಈಗ ನಾವು ಮೊದಲಿಗೆ ವಿಲೀನವಾಗುವಂತ ಎರಡು ಜೋಡಿಗಳನ್ನು ನೋಡ್ರಿ. ಒಂದು ವಿನೆಗರ್ ಮತ್ತು ನೀರು, ಇನ್ನೊಂದು ಗ್ಲುಕೋಸ್ ಮತ್ತು ನೀರು. ಇವು ಒಂದಕ್ಕೊಂದು ಏನಾತಾವ ಅಂದ್ರೆ ವಿಲೀನ ಆತಾವ. ಆದ್ದರಿಂದ ಇವು ಎರಡು ಜೋಡಿಗಳನ್ನ ವಿಲೀನವಾಗುವಂತ ಎರಡು ಜೋಡಿ ಅಂತ ಹೇಳ್ಬೋದು. ಇನ್ನು ವಿಲೀನವಾಗದ ಎರಡು ಜೋಡಿ ಯಾವಂದ್ರೆ ಒಂದು ಸಾಸಿವೆ ಎಣ್ಣೆ ಮತ್ತು ನೀರು, ಇನ್ನೊಂದು ಗೋಧಿ ಹಿಟ್ಟು ಮತ್ತು ನೀರು. ಇವು ವಿಲೀನವಾಗದಂತ ಎರಡು ಜೋಡಿಗಳಾಗಿವೆ. ಆತ್ಮೀಯರೇ, ಇದಾಗಿತ್ತು 6ನೇ ತರಗತಿಯ ಹೊಸ ಪಠ್ಯಕ್ರಮದಂತೆ ಕುತೂಹಲ ಪುಸ್ತಕದ 6ನೇ ಅಧ್ಯಾಯವನ್ನು, ಕೊನೆಯ ಅಧ್ಯಾಯ ಆಗಿರುವಂಥ 6ನೇ ಅಧ್ಯಾಯವನ್ನು ಈ ವಿಡಿಯೋದಲ್ಲಿ ನೋಡಿದ್ರಿ. Like, share and subscribe. Thank you for watching this video.